Hi hello friends, good morning, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣಂತ. ನಿನ್ನೆ ವ್ಲಾಗಲ್ಲಿ ನಾವು ಉಳ್ವಿಗೆ ಬಂದ ರೀಚ್ ಆಗಿದ್ದೀವಲ್ಲ, ಅಲ್ಲಿವರೆಗೂ ನೀವು ನೋಡಿದ್ರಿ. ಈ ವ್ಲಾಗ ಒಂದು ದಿವಸ ಲೇಟ್ ಆಗತ್ತೈತೆ ನೋಡ್ರಿ. ಅಂದ್ರೆ ಎಡಿಟ್ ಮಾಡಿ ಇಟ್ಟಿದ್ನಿ, ವಾಯ್ಸ್ ಓವರ್ ಕೊಡೋದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಇವತ್ತು ನಾನು ವಾಯ್ಸ್ ಓವರ್ ಕೊಟ್ಟು ಇವತ್ತು ಅಪ್ಲೋಡ್ ಮಾಡಕತ್ತೀನಿ ನೋಡ್ರಿ. ಇದು ನಾವೇನು ಉಳ್ವಿಗೆ ಬಂದು ರಾತ್ರಿವರೆಗೂ ನೀವು ವಿಡಿಯೋ ನೋಡಿದ್ರಲ್ಲ, ಇದು ಅದರ ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ರಿ. ಇದು ಬೆಳಗ್ಗೆ ನಾವು ಬೇಗ ಎದ್ದಿದ್ದೀವಿ, ಒಂದು ಆರು ಗಂಟೆಗೆ ಎದ್ದು ಎಲ್ಲರೂ ಒಂದು ಅರ್ಧಂಬರ್ಧ ಜನ ಸ್ನಾನ ಮಾಡ್ಕೊಂಡಿದ್ದೀವಿ, ಇನ್ನು ಅರ್ಧ ಜನ ಮಾಡಿರಲಿಲ್ಲ. ನಾವು ರಾತ್ರಿ ಅಂದ್ಕೊಂಡು ಮಲ್ಕೊಂಡಿದ್ದೀವಿ. ಅಲ್ಲಿ ಹೊಂಡ ಐತಿ, ಸ್ನಾನದ ಹೊಂಡ, ಅಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡು ಬಂದ್ರಾತಂಥೇಳಿ ಅಂದ್ಕೊಂಡಿದ್ವಿ. ಆದ್ರೆ ಅಲ್ಲಿ ಗಲೀಜೈತಿ, ನೀರು ಕ್ಲೀನಾಗಿಲ್ಲ ಅಂಥೇಳಿ ನಮ್ಮ ಮನೆಯವ್ರು ಬೆಳಗ್ಗೆ ಬೇಗ ಹೋಗಿ ನೋಡ್ಕೊಂಡು ಬಂದು ಫೋನ್ ಮಾಡಿ ಹೇಳಿದ್ರು, ಅಲ್ಲಿ ನೀರು ಸರಿಗಿಲ್ಲ, ರೂಮ್ನ್ಯಾಗ ಮಾಡ್ಕೋರಿ, ಮತ್ತು ದೇವಸ್ಥಾನಕ್ಕೆ ಬೇಗ ಹೋಗಬೇಕು, ಪೂಜೆ ಮಾಡಿಸ್ಬೇಕಲ್ಲ, ಅಭಿಷೇಕ ಎಲ್ಲ ಮಾಡಿಸ್ಬೇಕು, ಬೇಗ ಹೋಗಬೇಕು, ರೆಡಿ ಆಗ್ರಿ ಅಂತಂದರು. ಅದಕ್ಕಾಗಿ ನಾವು ಬೇಗ ಬೇಗ ಅಲ್ಲಿ ಬಿಸಿನೀರು ಸಿಗ್ತಾವು, ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಒಂದು ಕೊಡಕ್ಕೆ, ಎಲ್ಲರೂ ಒಂದೊಂದು ಕೊಡ ನೀರು ತೊಗೊಂಡು ಬಂದು ನಾವು ಸ್ನಾನ ಮಾಡ್ಕೊಂಡಿವಿ ಎಲ್ಲರೂ. ಇನ್ನೊಂದು ಸ್ವಲ್ಪ ಜನ ಇನ್ನೂ ಮಾಡಕತ್ತಿದ್ರು. ನಾವು ರೆಡಿಯಾಗಿರೋರು ದೇವಸ್ಥಾನಕ್ಕೆ ಹೋಗಿ ನಾಷ್ಟ ಮಾಡಿರಾತಂತೇಳಿ ದೇವಸ್ಥಾನಕ್ಕೆ ಬಂದಿದ್ದೀವಿ ಈಗ. ಯಾಕಂದ್ರೆ ಹಿಂದಿನ ದಿವಸ ನೀವು ನೋಡಿರ್ಬೋದು, ನಮ್ಗೆ ಊಟ ಸಿಕ್ಕಿರಲಿಲ್ಲಲ್ಲ, ನಾವು ಬರೀ ಚುಮ್ಮರಿ ಉಂಡೆ ಅಂತದ ತಿನ್ಕೊಂಡು ಮಲ್ಕೊಂಡಿದ್ದೀವಿ. ಅದರ ಹೊಟ್ಟೆ ಭಾಳ ಹಸಿವಾಗ್ಬಿಟ್ಟಿತ್ತು ಬೆಳಗ್ಗೆ. ಅದಕ್ಕಾಗಿ ನಾವು ಬೇಗ ಬೇಗ ಸ್ನಾನ ಮಾಡ್ಕೊಂಡು ರೆಡಿ ಆದವು. ಈಗ ಒಂದು ಎಂಟು ಗಂಟೆ ಎಂಟೂವರೆ ಆಗಕ್ಕೆ ಬಂದಿತ್ತು. ಅಲ್ಲಿ ದಾಸೋಹ ಎಂಟು ಗಂಟೆಗೆ ಸ್ಟಾರ್ಟ್ ಆಗ್ತತಿ. ಅದಕ್ಕಾಗಿ ನಾವು ಯಾರ್ಯಾರು ಸ್ನಾನ ಮಾಡಿ ರೆಡಿ ರೆಡಿಯಾಗಿದ್ವಲ್ಲ ಅವರೆಲ್ಲರೂ ಇವಾಗ ದೇವಸ್ಥಾನಕ್ಕೆ ಬಂದು ನಮಸ್ಕಾರ ಮಾಡಿಕೊಂಡು ಆಮೇಲೆ ನಾಷ್ಟಕ್ಕೆ ಹೋದ್ರಾತಂತೇಳಿ ಫಸ್ಟ್ ದೇವಸ್ಥಾನಕ್ಕೆ ಬಂದೇವು ನೋಡ್ರಿ. ಇಲ್ಲಿ ಆಲ್ರೆಡಿ ಬೇರೆಯವರೆಲ್ಲ ಅಭಿಷೇಕ ಮಾಡ್ಸಾಕತ್ತಿದ್ರು, ನಾವು ಎಲ್ಲರೂ ಬಂದ್ಮೇಲೆ ಮಾಡ್ಸಿರಾತಂತೇಳಿ ಇನ್ನೂ ಹೋಗಿರಲಿಲ್ಲ. ಫಸ್ಟ್ ನಾಷ್ಟ ಮಾಡೋಣ ಅಂತೇಳಿ ಇವಾಗ ದಾಸೋಹಕ್ಕೆ ಬಂದೇವು ನೋಡ್ರಿ. ಇಲ್ಲಿ ದಾಸೋಹದಾಗ ಬೆಳಗ್ಗೆ ನಾಷ್ಟ ಇರ್ತೈತಿ, ಮಧ್ಯಾಹ್ನ ಊಟ, ಆಮೇಲೆ ರಾತ್ರಿ ಊಟ, ಮೂರು ಹೊತ್ತು ಇರ್ತೈತೆ ನೋಡ್ರಿ. ಇಲ್ಲಿ ಯಾವಾಗಲೂ ಕ್ಲೋಸ್ ಆಗೋದಿಲ್ಲ. ಹನ್ನೆರಡು ತಿಂಗಳು ಇಲ್ಲಿ ಪ್ರಸಾದ ವ್ಯವಸ್ಥೆ ಇದ್ದೇ ಇರ್ತೈತಿ. ಇವಾಗ ನೋಡ್ರಿ, ನಾವು ಹೊರಗಡೆನೆಲ್ಲ ತಟ್ಟೆ ತೊಳೆದಿಟ್ಟಿರ್ತಾರೋ ಅವನ್ನ ತೊಗೊಂಡು ಇವಾಗ ಒಳಗಡೆ ಹೊಂಟೀವಿ. ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿರ್ತಾರೋ, ನಾವು ಉಪ್ಪಿಟ್ಟು ಹಾಕಿಸ್ಕೊಂಡು ಬಂದು ಇವಾಗ ಉಪ್ಪಿಟ್ಟು ತಿನ್ನಕತ್ತೀವಿ ನೋಡ್ರಿ. ಮುಂಚೆ ನಾವು ಸಣ್ಣವರಿದ್ದಾಗ ಉಳಿಗೆ ಹೋಗ್ತಿ ಹೋಗ್ತಿದ್ದೀವಲ್ಲ, ಆವಾಗ ಕೆಳಗಡೆ ಕೂತ್ಕೊಂಡು ತಿನ್ನೋದಿತ್ತು ದಾಸೋಹದೊಳಗೆ. ಆದ್ರೆ ಇವಾಗ ಇದು ಮಾಡ್ಯಾರ ನೋಡ್ರಿ, ಏನದು ಟೇಬಲ್ ಥರ ಮಾಡ್ಯಾರು. ನಾನು ಹೀಗೆಲ್ಲ ರೆಡಿ ಮಾಡಿದಾದ್ಮೇಲೆ ಹೋಗಿರಲಿಲ್ಲ ಉಳವಿಗೆ, ಭಾಳ ವರ್ಷ ಆಗಿತ್ತು, ಒಂದು ಐದು ವರ್ಷ ಆಗಿತ್ತು ನೋಡ್ರಿ ಉಳವಿಗೆ ಹೋಗಿ. ಇವಾಗ ಚಲೋ ಮಾಡ್ಯಾರು ಎಲ್ಲ ಕೂತ್ಕೊಂಡು ನಾಷ್ಟ ಮಾಡಕ್ಕದು. ಹೊಂಡ ಅದು ಎಲ್ಲ ನೋಡ್ರಿ ಭಾಳ ಗಲೀಜಾಗಿತ್ತು, ಹಾಗಾಗಿ ನಾವು ಸ್ನಾನಕ್ಕೆ ಹೋಗಲಿಲ್ಲ. ಇವಾಗ ಎಲ್ಲರೂ ಸ್ನಾನ ಮಾಡ್ಕೊಂಡು ಬಂದಮೇಲೆ ನಾವು ಇವಾಗ ಅಭಿಷೇಕ ಮಾಡ್ಸೋಕೆ ಹೊಂಟೇವು ನೋಡ್ರಿ ಒಳಗಡೆ. ಬೆಳಗ್ಗೆನೇ ನಮ್ಮ ಮನೆಯವರು ಚೀಟಿ ಬರ್ಸಿ ಹೋಗಿದ್ರು. ಇವಾಗ ಎಲ್ಲರೂ ಅಭಿಷೇಕ ಮಾಡಿಸ್ಕೊಂಡು ಬಂದೀವಿ. ಅಲ್ಲಿ ಒಳಗಡೆ ವೀಡಿಯೋ ಮಾಡೋಕ್ಕೆಲ್ಲ ಪರ್ಮಿಷನ್ ಇರಲಿಲ್ಲ. ಹೊರಗಡೆ ಬಂದು ಅಭಿಷೇಕ ಎಲ್ಲ ಮುಗಿದ್ಮೇಲೆ ಇವಾಗ ಕಾಯಿ ಕೊಡೋದೇನಿತ್ತಲ್ಲ ಅದರದನ್ನು ಎಲ್ಲ ಚೀಟಿ ಮಾಡಿಸ್ಬೇಕು ಮುಂಚೆ, ಅದನ್ನೆಲ್ಲ ಮಾಡಿಸಿ ಇವಾಗ ನಾವು ಕಾಯಿ ಕೊಡಕತ್ತೀವಿ ನೋಡ್ರಿ. ಇದು ಹರಕೆ ಸಾನ್ವಿ ಹುಟ್ಟೋಕ್ಕೂ ಮುಂಚೆ ನಾನು ದೇವ್ರಿಗೆ ಹರ್ಸ್ಕೊಂಡಿದ್ದೆ.
ಹಾ, ಎರಡು ಸಟ ತಂದು ನಾವು ಬಾಳೆಹಣ್ಣ.
ಆದ್ರೆ ಅವ್ರದೊಂದು ಬೇರೆ ರೀ, ಇವ್ರದೊಂದು ಬೇರೆ.
ಅವು ಎರಡು ಮಾಡ್ಬೇಕು, ಬಾಳೆಹಣ್ಣು ಎರಡು ಸಟ.
ಬಿಡ್ ಬಿಡ್ ಹಾಕೋತಾನ.
ಇಲ್ಲ ಚೀಲ ಹಾಕೊಂಡು ಹೊರದನ. ಒಂದಿಟ ಇಲ್ಲ ಇಲ್ರಿ, ಮೊದಲು ನಮ್ದು ರೀ, ಆಮೇಲೆ. ಏ ಅಕ್ಷತಾ, ಒಂದ್ ರೂಪಾಯಿ ತಡಿ, ನೋಡೋಣ ಅಲ್ಲಿ ಐತೆ ಇಲ್ಲ, ಅದಾವಿಲ್ವಾ? ಬರೀ ಮತ್ತೆ ಹಾಕ.
ಅಣ್ಣನ ಫೋನ್ ಇಸ್ಕೊ, ಫೋಟೋ ತೆಗಿಯಾಕಿದ್ರ ವಿಡಿಯೋ ಮಾಡ್ತಾನೆ. ಫೋಟೋನ ತೆಗಿಬೇಕಂತ. ಅವ ಇಲ್ಲಿ ತಿರ್ಕೊಂಡಿರ್ತಾನ ನೋಡಿ, ಎಲ್ಲಿಟ್ಟಾನ ಕೇಳ.
ಹಾಕು. ಇನ್ನೊಂದು ಹಾಕು, ಇನ್ನೊಂದು ಹಾಕು. ಹಾಕ್ರಿ, ನೀ ಎಲ್ಲಿ ಹಾಕವ? ಹಾಕಿ, ಎಲ್ಲಾರು ಒಂದೊಂದು ಹಾಕಿ. ತಡ್ರಿ, ಏಟ್ ಇನ್ನೊಂದು ಹಾಕಿ ಹಾಕಿ, ಇನ್ನೊಬ್ರು ಹಾಕ್ರಿ ಎಲ್ಲ. ಇಲ್ಲ, ಅಡ್ಡ ಇದು ಬರೋಲ್ಲ. ಸರಿ,
ಅಲ್ಲೇ ನಾವು
ಫೋಟೋ ನಿಲ್ಲು ಅಂತ ತಡ್ರಿ. ಪಟ್ ಪಟ್ ಆಗಲ್ವ ಫೋಟೋ ಹೊಡೆಯವರು?
ಹಾಂ, ನೆಕ್ಸ್ಟ್ ಯಾರು ಬರ್ತಾರೆ ನೀವು?
ಆತ ಬಾ, ನೀ ನೀ ತೋರ್ ಬಾ ಈಗ. ಅವ್ರು ಎಲ್ಲಾರು ಬರೋ. ಸಿಗವ ಬರ್ರಿ.
ಹೋಗ್ ಮೇಘ, ನಾ ಕೈತಾ.
ಎಲ್ಲಿ ಹೋದ್ರು ಅವ್ರು?
ಹಾಂ ಹಾಂ, ಓಕೆ.
ಬರ್ರಿ.
ಹ್ಮ್ ಇಲ್ಲಿ ನೋಡಿ ಸನ್ವಿ, ನೋಡ್ರಿ ಇಲ್ಲಿ ಎಲ್ಲಾರು.
ಈ ಕಡೆ ಬರ್ರಿ ಅಕ್ಕ, ಈಚೆ ಕಡೆ ಅಟ್ ಬರ್ರಿ, ಈಚೆ ಕಡೆ ಅಟ್ ಬರ್ರಿ.
ಹಾ ಹ್ಮ್
ಹಾಂ, ನೀವು ಆಧಾರ್ ಬರ್ರಿ, ನೀವು ಹಿಂಗೆ ಹೊಡಿ, ಫೋಟೋ ಹೊಡ್ಯಾತಾರ್ರಿ.
ಬಾಲ.
ಬರ್ರಿ, ಪಟ ಪಟ ಒಬ್ಬೊಬ್ರು ಬರ್ರಿ.
ಬರ್ರಿ.
ಅಲ್ಲೇ ಖಾಲಿ ಲೆಟರ್ ಮೆಸೇಜ್ ಹಾಕ್ರಿ.
ನೀವು ನಿಂತ್ರಿ.
ಮೇಘ.
ಏ ಬರ್ರೋ ಬಾಬಾ, ನೀವು ಒಳಗೆ ಮದೇವಪ್ಪ.
ಹರಿ.
ಹ್ಞೂ.
ಹಾ, ನೋಡ್ರಿ.
ಸಿಗೋ ಸೀದಾ ನಿಂದ್ರ.
ಬರ್ರಿ ಈ ಕಡೆ.
ವಿಡಿಯೋ ಮಾಡತ್ತನ್ನ.
ನೀವು ಮುಂದೆ ಬರ್ರಿ ಮತ್ತೆ.
ಸ್ವಲ್ಪ ಝೂಮ್ ಹಾಕ ಅಲ್ಲ, ಇದು ಮಾಡಿ ಈಗ ಫೋಟೋ ಹೊಡ್ಸ್ಕೊಂಡ್.
ಈಗಿನ ಕಳ್ಸ್ರೆ ಮತ್ತೆ ಆಕಿ ಪಾಪ ಅವ್ರು ವಿಡಿಯೋ ಮಾಡ್ಕೊತ ನೀಗವ್ ನಿಂದ ಆತು,
ಹಾ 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 ಹೊಕ್ಕನ್ ತಗೋಣ.
ಇಲ್ಲ ನೋಡ್ರಿ.
ನೀ ಅದು ವಿಡಿಯೋ ಮಾಡಕ್ಕೆ
ಬರ.
ನಾ ಹೊಕ್ಕನ್ ಗಪ್ನ ಆಮೇಲೆ.
ಅವ್ರ ಜೋಡಿ ನಿಂದ್ರಸ್ರ ಗಂಡ ಹೆಂಡತಿನ.
ಯಾರನ್ನ ಯಾರನ್ನ
ಏ ದಡವ.
ಇಲ್ಲಿ ಆರ್ಟಿ.
ಇಬ್ರು ಸೇಮ್.
ನೇಲ್ ಪಾಲಿಶ್.
ಅಲ್ಲಿ ಇನ್ನೂ
ಹಾನ್ರಿ, ಇನ್ನೊಮ್ಮೆ.
ಅವ್ರು ಅವ್ರು
ಯಾ ಇದ
ಏ ಇಲ್ಲ ಇಲ್ಲ.
ಅಜ್ಜಾನ್ ಹರಕಿ ಅಜ್ಜ ಹಾಕ್ಯಪ್ಪ, ಹಾಕಿದೀಯಾ?
ಆಗ್ಲಿ ಅಪ್ಪ.
ನೀವು
ಅಜ್ಜಾನ್ ಹರಕಿ.
ಏ ಸೀರೆ ಎಲ್ಲಿ ಹೋದೆ?
ಫಸ್ಟ್ ನಮ್ಮದು ಕಾಯಿ ಕೊಟ್ಟು ಮುಗಿಸಿದ್ದೀವಿ. ಅಂದ್ರೆ ನಾನು ಹರಿಸ್ಕೊಂಡಿದ್ನಿ ಸಾನ್ವಿ ಹುಟ್ಟೋಕ್ಕೂ ಮುಂಚೆ. ಯಾವ್ದಾರ ಗಂಡರಾಗಲಿ ಹೆಣ್ಣರಾಗಲಿ ಯಾವುದಾದ್ರೂ ಆರೋಗ್ಯವಾಗಿರೋ ಮಗು ಹುಟ್ಟಿರ ನಾನು ಕ ತೂಕನ್ ತೂಕ ಕಾಯಿ ಕೊಡ್ತೇನೆ ಅಂಥೇಳಿ ಬೇಡ್ಕೊಂಡಿದ್ನಿ. ಅಂದ್ರೆ ಐದು ವರ್ಷ ನನಗೆ ಮಕ್ಕಳಾಗಿರ್ಲಿಲ್ಲಲ್ಲ, ಆವಾಗ ಎಲ್ಲ ದೇವ್ರಿಗೆ ಬೇಡ್ಕೊಳ್ಳೋದು, ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳೋದು, ಆಮೇಲೆ ಯಾರು ಎಲ್ಲಿ ಹೇಳ್ತಾರಲ್ಲ ಅಲ್ಲೆಲ್ಲ ಮಾಡ್ತಿದ್ದೀವಿ ನಾವು. ಆವಾಗ ನಾನು ಇಲ್ಲೇನೋ ಬೇಡ್ಕೊಂಡಿನಿ ನೋಡ್ರಿ. ಅಂದ್ರೆ ಈಗ ಹುಟ್ಟೋಕ್ಕೂ ಮುಂಚೆ ಹಿಂಗೆ ನಾವು ವರ್ಷ ಟ್ರಿಪ್ ಬರ್ತೀವಿ ಅಂತ ಹೇಳ್ತಿದ್ನಲ್ಲ, ಆವಾಗ ಒಂದು ಸರಿ ಟ್ರಿಪ್ಪಿಗೆ ಬಂದಾಗ ನಾನು ಇಲ್ಲಿ ಬೇಡ್ಕೊಂಡು ಹೋಗಿದ್ನಿ. ಅದು ಬೇಡ್ಕೊಂಡು ಒಂದು ಒಂದು ವರ್ಷಕ್ಕೆ ಒಂದೂವರೆ ವರ್ಷಕ್ಕಂದ್ರೆ ನಾನು ಪ್ರೆಗ್ನೆಂಟ್ ಆದ್ನಿ. ಫಸ್ಟ್ ನಮ್ದು ಹರಕೆ ತೀರ್ಸಿದೀವಿ ನೋಡ್ರಿ.
ಸುಳ್ಳು ಅಲ್ಲದ ತಗೋ ನಿಂದ್ರ.
ಅಕ್ಕಿದ ಹೇಳ್ರಿ,
ಆ ಹೆಸರು ಹೊಡಕ್ ಹೊಡಕ್ ಬಸ್ ಹೇಳ್ರಿ.
ಅಕ್ಕಿದ ಹೇಳ್ರಿ ನೀವ.
ಮಾಡಲ್ಲ, ಆರತಿ ಮಾಡ.
ಆರ್ತಿ ಮಾಡಿ ಅಲ್ಲ, ಅಕ್ಕಿದ ಹೇಳ್ತಾನಂತ ಹೇಳ್ರಿ ಇಬ್ರು.
ಹಗಾರ್ ಹಗಾರ ಹಗಾರ್ ಮಾಡ, ಹಗಾರ್ ಬೇಡ.
ಹೊಡಕ್.
ಹಾಗಾರ ಹಾ, ಅವನ ಕೈ ಕೊಡ.
ಅವನ ಕೈಯಾಗ ಇಟ್ಕೊಡಿಗೆ.
ಏ ಶರತ, ಹೆಸರು ಹೇಳ್ಬೇಕಲ್ಲ.
ಹ್ಮ್ ಶಾನ್ ಶಾನ್ ಏನ್ರಿ?
ಹ್ಮ್
ಏ ಚಂದ ಒಳಗಡೆ ಹೆಸರು ಹೇಳ್ಬೇಕು ನಾವು ಹೊಡಪಚ್ಚ
ಹ್ಮ್ ಹೇಳ ಆಕಿ ಹೆಸ್ರಪ್ಪ.
ಅತ್ ಮಾಡ್ಬೇಕು ಅತ್.
ಹೇಳೀಗ.
ಹೇಳ, ನೀ ಹೆಸರು ಹೇಳ. ಶಾನ್ ಏನ?
ಏ ಹೇಳಿಲ್ಲ ಅಂದ್ರೆ ಸಾವಿರದ ಒಂದು ರೂಪಾಯಿ ದಂಡ ಐತಿ
ಬ್ಯಾಡ ಬಾ,
ಹಾ
ಮತ್ತ.
ಇಲ್ಲ ಇಲ್ಲ ಇಲ್ಲ, ಬಾ ಬಾ ಬಾ, ಏನಿಲ್ಲ ಬಾ.
ನೋಡು.
ಬಿಡ್ರಿ ಪಾಪ ಹಂಗೆಲ್ಲ. ನಿಂದೆ ನನ್ನ ನನ್ನ ಮದುವೆಗೆ ತನ ಅಂತ ಕೇಳ.
ಲವಿ ನಿಂದ್ರ.
ಅವ್ರ ಫೋಟೋ ಆಗೈತ್ರಿ ಈಗೆಲ್ಲ, ಫೋಟೋ ಹೊಡ್ಕೊಂಡಾರ.
ಹಾ, ಇಬ್ರು ಹಿಡ್ಕೊರಿ, ಇಬ್ರು ಹಿಡ್ಕೊರಿ. ಲವಣ್ಯ, ಲವಣ್ಯ ಆ ಕಡೆ ತಿರ್ಬೇಕು.
ಹ್ಮ್ ಮಾಡ್ರಿ. ಹ್ಮ್.
ಎಲ್ಲಾರ್ದು ಒಂದು ವಿಡಿಯೋ ಮಾಡಿಬಿಡಿ ಹಂಗೆ ರೌಂಡಾಗೆ.
ಫಸ್ಟ್ ನಮ್ದು ಹರಕೆ ತೀರ್ಸಿದಾದ್ಮೇಲೆ ನಮ್ಮಪ್ಪ ನಾನು ಬೇಡ್ಕೊಂಡಿದ್ರು ನೋಡ್ರಿ, ತುಕಾನ್ ತುಕ್ಕ ಕಾಯಿ ಕೊಡ್ತೇವೆ ಅಂತೇಳಿ. ಹಾಗಾಗಿ ಅವ್ರು ಇವಾಗ ನೀವು ಕೊಡತ್ತಾರಲ್ಲ, ನಾವು ಕೊಡ್ತೇವೆ ಈಗ ಅಂತೇಳಿ ಅವರೂ ಕಾಯಿ ಕೊಟ್ಟರು. ಇವಾಗ ಇಬ್ಬರದು ಕಾಯೆಲ್ಲ ಕೊಟ್ಟಾದ್ಮೇಲೆ ಇವಾಗ ನಾವು ಫೋಟೋ ಎಲ್ಲ ತೆಗೆಸ್ಕೊಳಕತ್ತೀವಿ ಸ್ವಲ್ಪ ಹೊತ್ತು.
ನಮ್ಮವ್ವ ಮತ್ತು ನಮ್ಮ ತಮ್ಮ, ನಮ್ಮ ತಂಗಿ, ತಂಗಿ ಮಕ್ಕಳು ಯಾರೂ ಬರಲಿಲ್ಲ ನೋಡ್ರಿ. ಯಾಕಂತಂದ್ರೆ ನಮ್ಮ ಅವ್ವದು ಮುಂಚೆ ಕೆಲ್ಸಕ್ಕೆ ಸ್ಕೂಲಿಗೆ ಹೋಗ್ತಿದ್ರು, ಆವಾಗ ರಜಾ ಹಾಕಿ ಬರ್ಬೋದಿತ್ತು. ಆದ್ರೆ ಇವಾಗ ಅವರು ಎಮ್ಮೆ ಮಾಡಿದಾರು, ಅಂದ್ರೆ ಎಮ್ಮೆ ಸಾಕಿದಾರು. ಅವ ಒಂದೊಂದು ಎಮ್ಮೆ ಒಂದು ಒಬ್ಬೊಬ್ಬರಿಗೆ ರೂಢಿ ಆಗಿಬಿಟ್ಟಿರ್ತಾವೆ, ಬೇರೆದವ್ರು ಕುಂತ್ರೆ ಹಿಂಡೋದಿಲ್ಲ. ಹಾಗಾಗಿ ನಮ್ಮ ಅವ್ವಂದು ಒಂದು ಎಮ್ಮೆ, ನಮ್ಮ ತಮ್ಮಂದು ಒಂದು ಎಮ್ಮೆ ಇತ್ತು. ಅವೆರಡೂ ಇವ್ರು ಬಿಟ್ಟು ಬಂದ್ರೆ ಹಿಂಡ್ತಿರ್ಲಿಲ್ಲ. ಮತ್ತು ಅವರು ದನದ ಮನೆ ಕಟ್ಟಾತಿದ್ರು, ಗೌಂಡಿಗಳು ಬರ್ತಾರೋ ಅಂಥೇಳಿ ಅವ್ರು ಇಬ್ಬರು ಬರಲಿಲ್ಲ. ಆಮೇಲೆ ನಮ್ಮ ತಂಗಿನೂ ಬರಲಿಲ್ಲ ನೋಡ್ರಿ. ಆಕಿದ ಎರಡನೇ ಮಗಳಿಗೆ ಹುಷಾರಿಲ್ಲ ಅಂಥೇಳಿ ಆಕಿನೂ ಬರಲಿಲ್ಲ. ಅವರೆಲ್ಲ ಬರದೇ ಇದ್ದಿದ್ದಕ್ಕೆ ಸ್ವಲ್ಪ ನನಗೆ ಬೇಜಾರಾಯಿತು. ಸ್ವಲ್ಪ ಏನೋ ಭಾಳ ಬೇಜಾರಾಯಿತು. ನಾನು ಅವ್ರಿಗೆ ಯಾರಿಗೂ ಫೋನು ಮಾಡಿರಲಿಲ್ಲ, ಆಮೇಲೆ ಅವ್ರ ಜೊತೆ ಮಾತಾಡೇನೂ ಇರಲಿಲ್ಲ, ಬಂದಿಲ್ಲ ಅಂಥೇಳಿ ಬೇಜಾರು ಮಾಡ್ಕೊಂಡಿದ್ನಿ. ಆದ್ರೆ ಮತ್ತು ಬರುವಾಗ ನೋಡ್ರಿ ಅವ್ರ ಮನೆಗೆ ಹೋಗಿ ಭೇಟಿಯಾಗಿ ಬನ್ಯಾನ. ಇವಾಗ ಎಲ್ಲ ಉಳ್ವ್ಯಾಗೆಲ್ಲ ಕಾರ್ಯಕ್ರಮ ಎಲ್ಲ ಮುಗ್ದಾದ್ಮೇಲೆ ನಮ್ಮದು ಪ್ಲ್ಯಾನಿಂಗ್ ಇರಲಿಲ್ಲ ಗೋಕರ್ಣಕ್ಕೆ ಹೋಗಬೇಕು ಅಂತೇಳಿ. ಆದರೆ ಇದು ಹನ್ನೊಂದು ಗಂಟೆಗೆಲ್ಲ ಕಾಯಿ ಕೊಡೋದು ಮುಗಿದು ಬಿಡ್ತು. ನಮ್ಮ ಮನೆಯವರು ಇನ್ನೂ ಟೈಮ್ ಐತಲ್ಲ ಸಂಜೆವರೆಗೂ, ಗೋಕರ್ಣ ಇಲ್ಲಿಂದ ಹತ್ತಿರ ಆಗ್ತತಿ, ಗೋಕರ್ಣಕ್ಕೆ ಹೋಗಿ ಹೋಗೋಣ ಅಂತಂದರು. ಹಾಗಾಗಿ ಗೋಕರ್ಣಕ್ಕೆ ಹೊಂಟೇವು ನೋಡ್ರಿ ಈಗ ನಾವು. ಎಲ್ಲರೂ ಅಲ್ಲಿ ದೇವಸ್ಥಾನದಲ್ಲೆಲ್ಲ ಮುಗಿಸ್ಕೊಂಡು ಬೇಗ ಬೇಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು, ನಾವು ಊಟ ಮಾಡಲಿಲ್ಲ ಇಲ್ಲೇ, ಯಾಕಂದ್ರೆ ಇನ್ನೊಂದು ಅರ್ಧ ಗಂಟೆ ಇತ್ತಷ್ಟೆ ದಾಸೋಹ ಓಪನ್ ಆಗಕ್ಕೆ. ಆದ್ರೆ ಇನ್ ಟೈಮ್ ಆಗ್ತತ್ತಲ್ಲ ಅಂಥೇಳಿ ನಾವಿವಾಗ ಗೋಕರ್ಣಕ್ಕೆ ಹೊಂಟೇವಿ ನೋಡ್ರಿ. ನಾವು ಗೋಕರ್ಣಕ್ಕೆ ಹೋಗಿ ರೀಚ್ ಆಗಬೇಕಾದ್ರೆ ಭಾಳ ಲೇಟ್ ಆಗಿಬಿಡ್ತು. ನಾವು ಹೋಗೋ ಪ್ಲೇಸಿಗೆ ನಾವು ಹೋಗಲಿಲ್ಲ, ದೇವಸ್ಥಾನಕ್ಕೆ ಹೋಗಬೇಕಿತ್ತು ಫಸ್ಟ್. ಆದ್ರೆ ನಾವು ಮಿಸ್ ಆಗಿ ಓಮ್ ಬೀಚಿಗೆ ಬಂದುಬಿಟ್ಟಿದ್ದೀವಿ. ಲೊಕೇಶನು ಓಮ್ ಬೀಚ್ ಅಂತೇಳಿ ಹಾಕಿ ನಾವು ಡೈರೆಕ್ಟ್ ಅಲ್ಲಿಗೆ ಬಂದುಬಿಟ್ಟಿದ್ದೀವಿ. ನಾವು ಈ ಓಮ್ ಬೀಚ್ನ ಒಮ್ಮೆನೂ ನೋಡಿರಲಿಲ್ಲ, ಮಿಸ್ ಆಗಿ ಬಂದ್ರೂ ಇದೊಂದು ಪ್ಲೇಸ ನೋಡ್ದಂಗಾಯಿತು.
ಬನ್ನಿ ಬನ್ನಿ ಹೋಗೋಣ ಬೀಚ್. ಬೀಚ್ ಹೋಗುದು, ಸ್ವಿಮ್ಮಿಂಗ್ ಮಾಡೋದು.
ಅಲ್ಲ ನೋಡಿ
ಬಿಸಿಲು ಮೊದ್ಲು ಹಾದಿ ನೋಡ.
ಗಾಡಿಗಳೆಲ್ಲ ನಿಂತಾವ.
ಹೋಟೆಲ್ ಅಂದ್ರೆ ನಿಂಗೋಸ್ಕರ ಚಿಕನ್ ಹೋಟೆಲ್ ಇಟ್ಟಾರ ನೋಡ.
ತಿಂತಾರೆ ನಾನ್ ವೆಜ್.
ನೀವೆಲ್ಲ.
ಇವಾಗ ಹೋಮ್ ಬೀಚಿಗೆ ಹೊಂಟೇವು ನೋಡ್ರಿ ನಾವು. ಕೆಳಗಡೆ ಸ್ವಲ್ಪ ಮೆಟ್ಲ ಎಲ್ಲ ಇಳ್ದ ಹೋಗ್ಬೇಕಲ್ಲಿ. ನಾವು ಒಂದು ಸರಿನೂ ನೋಡಿರಲಿಲ್ಲ ಇದನ್ನು. ದೇವಸ್ಥಾನದ ಹತ್ರ ಏನು ಬೀಚ್ ಐತಲ್ಲ, ನಾವು ಅಲ್ಲಿನೂ ಹೋಗಿದ್ವಿ. ಸುಮಾರು ಒಂದು ಮೂರರಿಂದ ನಾಲ್ಕು ಸರಿ ಹೋಗಿದ್ದೆ ನಾನು ಗೋಕರ್ಣಕ್ಕೆ. ಆದ್ರೆ ಅದೊಂದು ಬೀಚ್ ನೋಡಿದ್ದೀವಿ ನಾವು, ಈ ಬೀಚ್ ನೋಡಿರಲಿಲ್ಲ. ಇವತ್ತು ಲೊಕೇಶನ್ ಒಳಗೆ ಏನಾಯ್ತಂದ್ರೆ, ನಾನು ದೇವಸ್ಥಾನದ ಹತ್ರ ಇರೋ ಲೊಕೇಶನನ್ನು ಹಾಕಿದ್ನಿ. ಆದ್ರೆ ಮತ್ತು ಇವರೆಲ್ಲ ಓಮ್ ಬೀಚಿಗೆ ಹಾಕ್ಕೊಂಡು ಇಲ್ಲಿಗೆ ಬಂದ್ರು ನೋಡ್ರಿ. ಅಂದ್ರೆ ಬೀಚ್ಗಳ ಹೆಸರು ಅಷ್ಟೊಂದು ಪಕ್ಕ ಗೊತ್ತಿರಲಿಲ್ಲಲ್ಲ ಯಾರಿಗೂ. ಇವರು ಗೋಕರ್ಣ ಓಮ್ ಬೀಚ್ ಅಂತ ಹಾಕ್ಬಿಟ್ಟಾರು, ಇದು ಇಲ್ಲಿ ಕರ್ಕೊಂಡು ಬಂತು. ಆದರೂ ಇರ್ಲಕ್ಕ ಅಂತೇಳಿ ಇಲ್ಲಿ ಕೆಳಗೆ ಹೋಗಿ ನೋಡ್ಕೊಂಡು ಬಂದೀವಿ. ಆದ್ರೆ ನಾವು ಇಲ್ಲೇ ಹೋಟೆಲ್ ಇದ್ರೆ ಇಲ್ಲೇ ಊಟ ಮಾಡಿ ಇಲ್ಲೇ ನೀರೊಳಗೆ ಆಟ ಆಡ್ಬೇಕಂತ ಅಂದ್ಕೊಂಡಿದ್ವಿ. ಇಲ್ಲೂ ಚಂದಿತ್ತು ನೀರಾಗೆಲ್ಲ ಆಟ ಆಡೋಕೆ. ನೀರು ನೋಡ್ರೆ ಬಿಟ್ಟು ಬರಾಕ ಮನ್ಸು ಬರತ್ತಿರಲಿಲ್ಲ, ಅಷ್ಟು ಚಂದಿತ್ತು. ಆದ್ರೆ ಇಲ್ಲಿ ಹೋಟೆಲ್ಗಳು ವೆಜ್ಜ ನಾನ್ ವೆಜ್ ಎರಡು ಮಿಕ್ಸ್ ಇದ್ದು. ನಮ್ಮಲ್ಲಿ ಯಾರೂ ಏನದು ವೆಜ್ ನಾನ್ ವೆಜ್ ತಿನ್ನಂಗಿಲ್ಲ, ಎಲ್ಲರೂ ವೆಜ್ಜ. ಒಂದಿಬ್ಬರು ಮೂರು ಜನ ಅಷ್ಟೇ ನಾನ್ ವೆಜ್ ತಿನ್ನೋರಿದ್ದರು. ಅದು ಮಿಕ್ಸ್ ಇರೋ ಹೋಟೆಲ್ ಅಂತಂದ್ರೆ ಅದೇನೋ ತಿನ್ನೋಕೆ ಮನ್ಸು ಬರೋಂಗಿಲ್ಲ, ಹಾಗಾಗಿ ನಾವು ಇಲ್ಲಿ ತಿನ್ನಲಿಲ್ಲ. ಮತ್ತು ಅದ್ರಾಗ ಬೇರೆ ಇಲ್ಲೆಲ್ಲ ಫಿಶ್ ಜಾಸ್ತಿ ಅಲ್ಲ, ಅದೆಲ್ಲ ಸ್ಮೆಲ್ಲಿಗೆ ನಮ್ಗೆ ಊಟ ಮಾಡೋಕ್ಕಾಗಂಗಿಲ್ಲ ಅಂಥೇಳಿ ನಾವು ಇಲ್ಲಿ ಹೋಟೆಲ್ ಇತ್ತು, ಆದ್ರೆ ನಾವು ಇಲ್ಲಿ ಊಟ ಮಾಡಲಿಲ್ಲ. ಹಂಗೆ ಹೋಗಿ ಸ್ವಲ್ಪ ಹೊತ್ತು ನೀರಾಗ ಆಟ ಆಡಿ, ಜಾಸ್ತಿ ಹೊತ್ತೇನು ನಿಲ್ಲಿಲ್ಲ, ಸ್ವಲ್ಪ ಹೊತ್ತು ನಿಂತು ಮತ್ತು ಆ ಕಡೆ ಹೋಗೋಕೆ ಲೇಟ್ ಆಗ್ತದೆ ನಮಗಂತೇಳಿ ನಾವು ಬೇಗ ಬಂದುಬಿಟ್ಟಿವಿ. ನೋಡ್ತಿರ್ಬೋದು ಇಲ್ಲಿಂದ ಎಷ್ಟು ಚಂದ ಕಾಣ್ಸಕತ್ತತಿ ಅಂಥೇಳಿ. ಆ ಹೋಗಾಕ ಅಂಜಿಕೆ ಬರತ್ತಿತ್ತು. ಮ್ಯಾಲೆ ನಿಂತಾಗ ಏನಪ್ಪ ಇಷ್ಟು ದೊಡ್ಡ ದೊಡ್ಡ ಅಲೆ ಬರತ್ತಾವಲ್ಲ, ಹೆಂಗೆ ಇಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋಗೋದು ಅಂಥೇಳಿ. ಆದ್ರೆ ಕೆಳಗೆ ಇಳಿದು ಹೋದ್ಮೇಲೆ ಇಲ್ಲೂ ಅಷ್ಟೆ ಚಲೋ ಐತಿ, ಆಟ ಆಡ್ಬೋದು ಆರಾಮಾಗಿ. ನೋಡ್ರಿ ಎಷ್ಟು ಚಂದ ಐತಿ ಬೀಚ್ ಅಂತೇಳಿ. ಆದ್ರೆ ಇಲ್ಲಿ ಬೀಚ್ ಒಳಗೆ ಆಟ ಆಡೋಕೆ ಏನು ಬೇಜಾರಿಲ್ಲ, ಆದ್ರೆ ಉಪ್ಪು ನೀರಲ್ಲ, ಅದ್ರೊಳಗೆ ಆಟ ಆಡಿದಾದ್ಮೇಲೆ ಮೈಯೆಲ್ಲ ಸ್ವಲ್ಪ ಕೆರ್ದಂಗೆ ಆಗ್ತತಿ, ಎಲ್ಲ ಅಂಟಂಟಾಗ್ಬಿಡ್ತತಿ. ಅದಕ್ಕಾಗಿ ನನಗೆ ಬೀಚ್ ಒಳಗೆ ಆಡೋಕೆ ಅಷ್ಟು ಮಜಾ ಬರೋಂಗಿಲ್ಲ. ಆದ್ರೂ ನೀರು ನೋಡಿದಾಗ ನಾವು ಬಿಡಂಗೇನ ಇಲ್ಲ ನೋಡ್ರಿ, ಆಟ ಆಡ್ತೀವಿ. ಆದ್ರೆ ಇಲ್ಲಿ ಜಾಸ್ತಿ ಹೊತ್ತು ನಾವು ನಿಲ್ಲಿಲ್ಲ, ಸ್ವಲ್ಪ ಹೊತ್ತು ಹಂಗೆ ನಿಂತು ಏನದು ಫೋಟೋ ಗೀಟೋ ಎಲ್ಲ ತೆಕ್ಕೊಂಡು ಹೋದೀವಿ ಇಲ್ಲಿಂದ. ನೋಡ್ರಿ ಮಕ್ಕಳಂತೂ ನೀರು ನೋಡಿದ ತಕ್ಷಣ ಹಂಗೆ ಓಡಿ ಹೊಂಟಿದ್ರು. ನಮ್ಮ ಸಾನ್ವಿ ಮತ್ತು ನಮ್ಮಪ್ಪ ನೋಡ್ರಿ ಫೋಟೋ ತೆಕ್ಕೊಳಕತ್ತಾದ್ರು. ನಮ್ಮ ಸಾನ್ವಿನೂ ಅಷ್ಟೇ ನೀರು ನೋಡಿಳಂದ್ರೆ ಆಕಿಗೂ ಅಷ್ಟೇ ಭಾಳ ಅಂದ್ರೆ ಭಾಳ ಇಷ್ಟ ನೀರಾಗ ಆಟ ಆಡೋದು. ಇಲ್ಲಿ ಸ್ವಲ್ಪ ಹೊತ್ತು ಆಟ ಆಟ ಆಡಿಸಿ ನಾವು ಕರ್ಕೊಂಡು ಹೋದೀವಲ್ಲ, ಅದಕ್ಕೆ ಆಕಿ ಅಳಾಕತ್ತಿದ್ಲು, ನಾನು ಇನ್ನೂ ನೀರಾಗ ಆಟ ಆಡಬೇಕು ಅಂತೇಳಿ. ಮತ್ತು ಆಕಿಗೆ ಅಲ್ಲಿ ಇನ್ನೊಂದು ಬೀಚ್ ಐತಿ, ಅಲ್ಲಿಗೆ ಹೋಗೋಣ, ಅಲ್ಲಿ ಚೆನ್ನಾಗೈತಿ, ಇಲ್ಲೆಲ್ಲ ನೋಡು ನೀರೆಲ್ಲ ಗಲೀಜದಾವ ಅಂಥೇಳಿ ಕರ್ಕೊಂಡು ಹೋದೀವಿ ನಾವು. ನೋಡಿರಿ ಗದ್ದಲನೂ ಇರಲಿಲ್ಲ, ಜಾಸ್ತಿ ಜನ ಇರಲಿಲ್ಲ, ಆರಾಮಾಗಿ ಆಟ ಆಡ್ಬೋದಿತ್ತು. ಹೋಟೆಲ್ ಒಂದು ಇದ್ದಿತ್ತಂದ್ರೆ ನಾವು ಆ ಕಡೆ ಹೋಗೋದು ಟೈಮ ಇಲ್ಲೇ ಸೇವಾಗಿ ನಾವು ಇನ್ನೊಂದು ಸ್ವಲ್ಪ ಹೊತ್ತು ನೀರಾಗ ಆಟ ಆಡ್ಬೋದಿತ್ತು. ಆದ್ರೆ ಇಲ್ಲಿ ಹೋಟೆಲ್ ಇಲ್ಲ ಅಂಥೇಳಿ ನಾವು ಅಲ್ಲಿ ಹೋದಿವಿ. ಅಂದ್ರೆ ಊಟಕ್ಕೆ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ನಾವಲ್ಲಿ ಉಳಿವ್ಯಾಗನೂ ಊಟ ಮಾಡಿರಲಿಲ್ಲ, ಮತ್ತು ಬರುವಾಗನೂ ಅಷ್ಟೇ ಈ ಬೀಚಿಗೆ ಬರ್ತೇವೆ ಅನ್ನೋದು ಗೊತ್ತಿರಲಿಲ್ಲಲ್ಲ. ನಾವು ಅಲ್ಲೇ ಹೋಗ್ತೀವಿ, ಅಲ್ಲೇ ಹೋಟೆಲ್ ಅದಾವೆ, ಊಟ ಮಾಡಿ ಆಮೇಲೆ ನೀರಾಗ ಆಟ ಆಡಿರಾತು, ಇಲ್ಲ ದೇವಸ್ಥಾನದೊಳಗಾರ ಊಟ ಇರ್ತತಿ ಅಂದ್ಕೊಂಡು ನಾವು ಬಂದೀವಿ. ಆದರೆ ಇಲ್ಲಿ ಮಿಸ್ ಆಗಿ ಇಲ್ಲಿ ಬಂದೀವಿ ನಾವು.
ಊಟದ್ದು ಮಿಸ್ ಆಗಿಬಿಡ್ತು ನಮ್ಗೆ. ಟೈಮ್ ಆಲ್ರೆಡಿ ಈಗ ಬಂದು ಒಂದು ಮೂರು ಗಂಟೆ ಮೂರುವರೆ ಆಗಕ್ಕೆ ಬಂದಿತ್ತು. ಇನ್ನೂ ಊಟನ ಸಿಕ್ಕಿರಲಿಲ್ಲ ನಮ್ಗೆ. ಇವಾಗ ಎಲ್ಲರೂ ನಾವು ಮತ್ತೆ ಹೊಂಟೀವಿ ನೋಡ್ರಿ. ಅಲ್ಲಿಂದ ಬಂದು ಸ್ವಲ್ಪ ಮುಂದೆ ಬಂದ ತಕ್ಷಣ ಇಲ್ಲೊಂದು ಉಡುಪಿ ಹೋಟೆಲ್ ಸಿಕ್ತು. ನಾವು ಚಲೋ ಐತಪ್ಪ, ವೆಜ್ ಇರ್ತತಿ, ಪ್ಯೂರ್ ವೆಜ್, ಊಟ ಮಾಡಿ ಹೋದ್ರಾತಂತೇಳಿ ಇಲ್ಲಿ ಇಳ್ದೀವಿ ನೋಡ್ರಿ. ಆದ್ರೆ ಇಲ್ಲಿ ಒಳಗೆ ಹೋದ್ಮೇಲೆ ಅವ್ರಿನ್ನೂ ರೆಡಿನ ಮಾಡಿರಲಿಲ್ಲ, ಇನ್ನೂ ಲೇಟ್ ಆಗ್ತತಿ ಅಂದರು. ಆಲ್ರೆಡಿ ನಮ್ಗೆ ಟೈಮ್ ಆಗಿಬಿಟ್ಟಿತ್ತು. ಮಕ್ಕಳು ಎಲ್ಲ ಹೊಟ್ಟೆ ಹಶ್ವಾಗೈತೆ ಅಂಥೇಳಿ ಹೇಳತ್ತಿದ್ರು. ಇನ್ನು ಅವ್ರು ರೆಡಿ ಮಾಡಿ ನಮಗೆ ಕೊಟ್ಟು ಲೇಟ್ ಆಗ್ತದೆ ಅಂತೇಳಿ ನಾವು ಆ ಹೋಟೆಲಿಂದ ಬಂದೀವಿ. ಬಂದಂಗೆ ಇಲ್ಲಿ ದೇವಸ್ಥಾನದ ಹತ್ರ ಬಂದೀವಿ. ಇಲ್ಲಂತೂ ಹೋಟೆಲ್ಗಳು ಭಾಳ ಇರ್ತಾವೆ. ಇಲ್ಲೇ ಒಂದು ಹೋಟೆಲ್ಗೆ ಹೋಗಿ ನಾವೆಲ್ಲರೂ ಊಟ ಮಾಡಿದ್ದೀವಿ. ಊಟ ಮಾಡಿ ಇವಾಗ ನೀರಾಗ ಆಟ ಆಡೋಕೆ ಬಂದೀವಿ ನೋಡ್ರಿ. ನಾವು ಇಲ್ಲಿ ಬಂದು ರೀಚ್ ಆಗಬೇಕಾದ್ರೆ ಆಲ್ರೆಡಿ ನಾಲ್ಕು ನಾಲ್ಕೂವರೆ ಆಗಿತ್ತು. ನಾವು ಊಟ ಮಾಡಿ ಬೀಚ್ ಹತ್ರ ಬರ್ಬೇಕಂದ್ರೆ ಐದು ಆಗಿಬಿಟ್ಟಿತ್ತು. ಆರು ಗಂಟೆವರೆಗೂ ಅಷ್ಟೇ ಇಲ್ಲಿ ಟೈಮಿಂಗ್ಸ್ ಇರ್ತೈತಿ. ಆರು ಗಂಟೆಗೆಲ್ಲ ಅವರು ಜಾಸ್ತಿ ಅಲೆಗಳು ಬರ್ತಾವು, ನೀರಾಗ ಆಟ ಆಡೋದು ಬೇಡ ಅಂಥೇಳಿ ಎಲ್ಲರನ್ನೂ ಹೊರಗೆ ಕರೆದು ಬಿಡ್ತಾರೆ. ನಮಗಿಲ್ಲಿ ಟೈಮ್ ಜಾಸ್ತಿ ಇರಲಿಲ್ಲ, ಒನ್ ಅವರ್ ಅಷ್ಟೇ ಇತ್ತು. ನಾವು ಒಂದು ಹತ್ತು ಹದಿನೈದು ನಿಮಿಷ ಅಷ್ಟೇ ನೀರಾಗ ಆಟ ಆಡಿದ್ದೀವಿ, ಜಾಸ್ತಿ ಹೊತ್ತೇನು ಆಡಲಿಲ್ಲ ನೋಡಿರಿ. ನೀರಾಗೆಲ್ಲ ಆಟ ಆಡಿ ಸ್ವಲ್ಪ ಹೊತ್ತು ಇಲ್ಲೂ ಫೋಟೋಸ್ ಎಲ್ಲ ತೆಕ್ಕೊಂಡು ಮತ್ತು ಒಂಟಿದ್ದು ಇಲ್ಲೇ ಒಂಟಿ ಮೇಲೆಲ್ಲ ಹತ್ತಿದ್ದೀವಿ ನಾವು. ನಾನು, ಸಾನ್ವಿ, ಆಮೇಲೆ ಮಕ್ಕಳು, ನಮ್ಮ ಅಂಟಿ ಎಲ್ಲರೂ ಒಂಟಿ ಮೇಲೆ ಒಂದೊಂದು ರೌಂಡ ಹೋಗಿ ಬಂದೀವಿ. ಇಲ್ಲಿ ಭಾರಿ ಇಂಟ್ರೆಸ್ಟ್ ಬರತ್ತಿತ್ತು ಆಟ ಆಡೋಕೆ. ಆದ್ರೆ ಉಪ್ಪು ನೀರಲ್ಲ, ಹೀಗೆಲ್ಲ ನೀರು ಎರ್ಚಿರ ಬಾಯಾಗದು ಹೋದ್ಮೇಲೆ ಉಪ್ಪು ಉಪ್ಪು ಒಂಥರ ಇಷ್ಟ ಆಗ್ತಿರಲಿಲ್ಲ. ಆದರೂ ನಾನು ಬಂದೀವಲ್ಲ ಮತ್ತೆ ಯಾಕೆ ಮಿಸ್ ಮಾಡ್ಕೊಳ್ಳೋದು ಅಂಥೇಳಿ ಒಂದು ಸ್ವಲ್ಪ ಹೊತ್ತಷ್ಟು ಆಟ ಆಡಿದ್ವಿ. ನಮ್ಮ ಸಾನ್ವಿ ಅಂತೂ ಬಿಟ್ಟು ಬರಾತೇನೆ ಇರಲಿಲ್ಲ. ಆಕಿಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ನೀರಾಗ ಆಟ ಆಡೋದು. ನೋಡ್ತಿರ್ಬೋದಲ್ಲಿ ಹೆಂಗೆ ಜಂಪ್ ಮಾಡತ್ತಾಳಕಿ ಅಂಥೇಳಿ ನೋಡಿರಿ. ನಮ್ಮ ಅಂಟಿನ ಜಾಸ್ತಿ ನೀರಾಗ ಆಟ ಆಡಿರಲಿಲ್ಲ, ನಾವೆಲ್ಲ ಜಾಸ್ತಿ ಆಡಲಿಲ್ಲ. ಆದ್ರೆ ಅವರಂತೂ ಫುಲ್ ಎಲ್ಲ ತೋರಿಸ್ಕೊಂಡ್ಬಿಟ್ಟಿದ್ರು. ನಾವು ಸ್ವಲ್ಪ ಹೊತ್ತಷ್ಟೇ ಆಟ ಆಡಿದ್ದೀವಿ. ಅದು ಉಪ್ಪು ನೀರು ಬರೋದಕ್ಕಾಗಿ ನನಗೆಲ್ಲ ಮೈ ಕೆರೆಸ್ದಂಗೆ ಆಗತ್ತಿತ್ತು, ಅದಕ್ಕಾಗಿ ಜಾಸ್ತಿ ಆಡಲಿಲ್ಲ. ನಾವು ಹುಡುಗಿಯರಷ್ಟು ಹೋಗಿ ಆಡಿದ್ದೀವಿ. ಈ ಅಂಟಿಗಳು ಯಾರೂ ಬರಲಿಲ್ಲ, ಎಲ್ಲರೂ ಅಲ್ಲೇ ಕೂತರು. ಮತ್ತು ನಮ್ಮ ಮನೆಯವ್ರೂ ಅವರು ಬಂದಿದ್ದರು ನೀರಾಗ ಆಟ ಆಡೋಕೆ. ಇವಾಗ ಎಲ್ಲರೂ ನೀರಾಗ ಆಟ ಆಡಿ ನೋಡಿರಿ ನಾವು ಫೋಟೋ ಎಲ್ಲ ತೆಗೆಸ್ಕೊಂಡಿವಿ. ಇಷ್ಟ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಡಿದ್ದೀವಿ. ಆಯಿತು, ಟೈಮ್ ಆಯಿತು, ಹೊರಗೆ ಬರ್ರಿ ಹೊರಗೆ ಬರ್ರಿ ಅಂಥೇಳಿ ಅಲ್ಲಿ ಕರೆಯಾಕತ್ತಿದ್ರು. ಹಾಗಾಗಿ ನಾವು ಜಾಸ್ತಿ ಹೊತ್ತು ಆಡಲಿಲ್ಲ, ಹೊರಗಡೆ ಬಂದುಬಿಟ್ಟಿವಿ. ಅಷ್ಟು ಆಡ್ಸಿರನು ಸಾನ್ವಿ ಯಾಕೆ ಹೊರಗಡೆ ಕರ್ಕೊಂಡು ಹೊಂಟೀರಿ ಅಂಥೇಳಿ ಅಳಾಕತ್ಬಿಟ್ಟಿದ್ಲು. ನಾನು ಇನ್ನೂ ಸ್ವಲ್ಪ ಹೊತ್ತು ಆಡಬೇಕು ಆಡಬೇಕು ಅಂಥೇಳಿ ಟೈಮ್ ಆತಲ್ಲ ಅಂಥೇಳಿ ಬಂದೀವಿ ನಾವು. ಹೊರಗಡೆ ಬಂದು ಇವಾಗ ಇಲ್ಲಿ ಒಂಟಿ ನೋಡಿರಿ. ಒಂದು ಸರಿನೂ ನಾನು ಒಂಟಿ ಮೇಲೆ ಹತ್ತಿರಲಿಲ್ಲ. ಇವತ್ತು ಸಾನ್ವಿ ಆಕಿ ಹೆಂಗೂ ಅಳಾಕತ್ತಿದ್ಲಲ್ಲ, ಬೀಚಿಂದ ಹೊರಗೆ ಬಂದಮೇಲೆ ಇನ್ನೂ ಆಡ್ಬೇಕಂತ ಅಳಾತಿದ್ಲು. ಆಕಿಗೆ ಸಮಾಧಾನ ಮಾಡೋಕ್ಕೋಸ್ಕರ ನಾವು ಒಂಟಿ ಮೇಲೆ ಹತ್ತಿದ್ದೀವಿ ನೋಡಿರಿ. ಇಲ್ಲಿ ಒಬ್ಬರಿಗೆ ನೂರು ರೂಪಾಯಿ, ಆಮೇಲೆ ಸಣ್ಣ ಮಕ್ಕಳಿಗೆ ಐವತ್ತು ರೂಪಾಯಿ. ನಾವು ಮೂರು ಜನ ಹತ್ತಿದ್ದೀವಿ.
ಎಲ್ಲರೂ ಅಷ್ಟೇ ಒಂದೊಂದು ರೌಂಡು ಹೋಗಿ ಬಂದೀವಿ. ಈ ಒಂಟಿ ಮೇಲೆ ಹತ್ತಿದಾಗ ಅದು ಸ್ಟಾರ್ಟಿಂಗ್ ಹೋದ ತಕ್ಷಣ ನನಗೆ ಭಯ ಆಗತ್ತಿತ್ತು, ಏನಪ್ಪ ಎಲ್ಲಾರ ಇದು ಕೆಡವಿ ಬಿಡ್ತತನ ಅಂತೇಳಿ ಹಂಗೆ ಹೊಂಟಿತ್ತು. ಆಮೇಲೆ ಸ್ವಲ್ಪ ಮುಂದೆ ಹೋದ್ಮೇಲೆ ಅಷ್ಟೊಂದೇನು ಭಯ ಆಗಲಿಲ್ಲ, ಆದ್ರೆ ಮಜಾ ಇತ್ತು ನೋಡಿರಿ. ಯಾರಾದರೂ ನೀವು ಬೀಚ್ ಹತ್ರ ಹೋದ್ರೆ ಒಂಟಿ ಮೇಲೆ ಹತ್ತಿರ ಇಂಟ್ರೆಸ್ಟ್ ಇರ್ತತಿ. ಒಂದು ರೌಂಡ ಹೋಗಿ ಬಂದೀವಿ. ಬಂದಾದಮೇಲೆ ಇನ್ನಲ್ಲಿ ಸ್ನಾನ ಮಾಡಿಕೊಂಡು ನಾವು ದೇವಸ್ಥಾನಕ್ಕೆ ಹೋಗಬೇಕು. ಯಾಕಂದ್ರೆ ಮೈಯೆಲ್ಲ ಉಪ್ಪಾಗ್ಬಿಟ್ಟಿತ್ತಲ್ಲ, ಹಾಗಾಗಿ ಅಲ್ಲೇ ಬಾತ್ರೂಮ್ ಇರ್ತಾವೆ, ಒಬ್ಬರಿಗೆ ಮೂವತ್ತು ರೂಪಾಯಿ ತೊಗೋತಾರೋ. ಹೋಗಿ ಸ್ನಾನ ಮಾಡಿಕೊಂಡು ಇವಾಗ ನಾವು ದೇವಸ್ಥಾನಕ್ಕೆ ಬಂದೀವಿ. ಇನ್ನು ನಮಸ್ಕಾರ ಮಾಡಿಕೊಂಡು ನಾವು ಮತ್ತೆ ನಮ್ಮೂರ ಕಡೆ ಹೋಗಬೇಕು. ಇಷ್ಟ ನೋಡಿರಿ ಇವತ್ತಿನ ವೀಡಿಯೋನ. ಇವತ್ತಿನ ವೀಡಿಯೋ ನಿಮ್ಗೇನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇಲ್ಲಿಗೆ ನಮ್ಮ ಊರಾಗಿನ ವ್ಲಾಗೆಲ್ಲ ಮುಗಿದು ನೋಡಿರಿ. ನಾನು ಎರಡು ದಿವಸ ಅಷ್ಟೇ ವೀಡಿಯೋ ಮಾಡ್ಕೊಂಡಿದ್ನಿ, ಆಮೇಲೆ ವೀಡಿಯೋ ಮಾಡ್ಕೊಳ್ಳಿಲ್ಲ. ನಾವು ಎಲ್ಲ ಸುತ್ತಾಡಿ ಮನೆಗೆ ಹೋಗಿದ್ವೆಲ್ಲ, ಸುಸ್ತಾಗಿದ್ದೀವಿ. ಹಾಗಾಗಿ ಇಲ್ಲಿಗೆ ಊರಾಗಿನ ವೀಡಿಯೋಸ ಮುಗಿದು. Thanks for watching. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.